ನಕಾಶೆಯ ವಿಷಯದಲ್ಲಿ, ನೆಪೋಲಿಯನ್ನನ ಕಾಲದಲ್ಲಿ ಫ್ರೆಂಚ್ ಸಾಮ್ರಾಜ್ಯ ವಿಸ್ತರಣೆಯನ್ನು ಯುರೋಪ ನಕಾಶೆಯಲ್ಲಿ ಚಿತ್ರಿಸುವುದು ಮತ್ತು ಅದರ ಬಗ್ಗೆ ಟಿಪ್ಪಣಿ ಬರೆಯುವುದು ಹೇಗೆ ಎಂಬುದನ್ನು ನೋಡೋಣ. ನೆಪೋಲಿಯನ್ನನ ಸಾಮ್ರಾಜ್ಯ. ನೆಪೋಲಿಯನ್ ಮಿಲಿಟರಿ ಶಾಲೆಗೆ ಹೋದ ಸಣ್ಣ ಉದಾತ್ತ ಕುಟುಂಬದ ಮಗ. ಅವನು ಏನನ್ನೂ ಆನುವಂಶಿಕವಾಗಿ ಪಡೆದಿಲ್ಲ. ಅವರ ಅತ್ಯುತ್ತಮವಾಗಿ, ಅವನು ಎಂಟುನೂರ ಹತ್ತು ಸಾವಿರ ಚದರ ಮೈಲುಗಳು ಅಥವಾ ಎರಡು ದಶಾಂಶ ಒಂದು ದಶಲಕ್ಷ ಕಿಲೋಮೀಟರ್ಗಳು ಮತ್ತು ನಲವತ್ನಾಲ್ಕು ದಶಲಕ್ಷ ಜನರನ್ನು ವಶಪಡಿಸಿಕೊಂಡನು. ನೆಪೋಲಿಯನ್ ಬೋನಾಪಾರ್ಟೆ ಇತಿಹಾಸದಲ್ಲಿ ಅತ್ಯಂತ ಅಪ್ರತಿಮ ಮಿಲಿಟರಿ ನಾಯಕರು ಮತ್ತು ಚಕ್ರವರ್ತಿಗಳಲ್ಲಿ ಒಬ್ಬರು. ನೆಪೋಲಿಯನ್ ಕ್ರಮಗಳು ಫ್ರೆಂಚ್ ಸಾಮ್ರಾಜ್ಯವನ್ನು ಅವನ ಕಾಲಾವಧಿಯಲ್ಲಿ ನಂಬರ್ ಒನ್ ವಿಶ್ವ ಶಕ್ತಿಯಾಗಿ ತಳ್ಳಿತು. ಫ್ರೆಂಚ್ ಸಾಮ್ರಾಜ್ಯದ ಪ್ರದೇಶವು ಪಶ್ಚಿಮ ಯುರೋಪಿನ ಹೆಚ್ಚಿನ ಭಾಗಗಳನ್ನು, ಮಧ್ಯ ಯುರೋಪಿನ ದೊಡ್ಡ ಭಾಗಗಳನ್ನು ಮತ್ತು ಪೂರ್ವ ಯುರೋಪಿನ ಭಾಗಗಳನ್ನು ಒಳಗೊಂಡಿತ್ತು. ಫ್ರೆಂಚ್ ಸಾಮ್ರಾಜ್ಯದ ನೆಪೋಲಿಯನ್ ಸರ್ಕಾರವು ನೇರವಾಗಿ ನಿಯಂತ್ರಿಸದ ಪ್ರದೇಶವನ್ನು ಅವರು ಪ್ರಭಾವ ಬೀರಿದರು. ಅಥವಾ ವಶಪಡಿಸಿಕೊಳ್ಳುವ ಬೆದರಿಕೆ ಹಾಕಿದರು. ಫ್ರಾನ್ಸ್ನ್ನು ಸ್ಥಿರಗೊಳಿಸಲು ನೆಪೋಲಿಯನ್ ಯುರೋಪಿನಾದ್ಯಂತ ತನ್ನ ಅಧಿಕಾರವನ್ನು ವಿಸ್ತರಿಸಲು ಪ್ರಯತ್ನಿಸಿದನು. ನೆಪೋಲಿಯನ್ ಸೈನ್ಯಗಳು ಐಬರಿಯನ್ ಮತ್ತು ಇಟಾಲಿಯನ್ ಪರ್ಯಾಯ ದ್ವೀಪ ಅಥವಾ ಭೂಮಿಗಳನ್ನು ಆಸ್ಟ್ರಿಯಾ, ಪ್ರಷ್ಯ ಮತ್ತು ರಷ್ಯಾವನ್ನು ತನ್ನೊಂದಿಗೆ ಮೈತ್ರಿ ಮಾಡಿಕೊಳ್ಳಲು ಮತ್ತು ಯುರೋಪದಲ್ಲಿ ಫ್ರೆಂಚ್ ಪ್ರಾಬಲ್ಯವನ್ನು ಗೌರವಿಸುವಂತೆ ಒತ್ತಾಯಿಸಿದನು. ಹದಿನೇಳು ನೂರ ತೊಂಬತ್ತೆಂಟರಲ್ಲಿ, ನೆಪೋಲಿಯನ್ ಫ್ರೆಂಚ್ ಸೈನ್ಯವನ್ನು ಈಜಿಪ್ಟಗೆ ಮುನ್ನಡೆಸಿದನು. ಅಲೆಕ್ಸಾಂಡ್ರಿಯಾ ಮತ್ತು ಕೈರೋವನ್ನು ತ್ವರಿತವಾಗಿ ವಶಪಡಿಸಿಕೊಂಡನು. ಆದಾಗ್ಯೂ ಆ ವರ್ಷದ ಅಕ್ಟೋಬರ್ನಲ್ಲಿ ಫ್ರೆಂಚ್ ವಿರುದ್ಧದ ಅಸಮಾಧಾನವು ಕೈರೋದ ಜನರ ದಂಗೆಗೆ ಕಾರಣವಾಯಿತು. ನೆಪೋಲಿಯನ್ ಹದಿನೈದು ವರ್ಷಗಳ ಕಾಲ ಆಳಿದನು, ಫ್ರೆಂಚ್ ಕ್ರಾಂತಿಯಿಂದ ಪ್ರಾಬಲ್ಯ ಹೊಂದಿದ್ದ ಕಾಲು ಶತಮಾನವನ್ನು ಮುಚ್ಚಿದನು. ಫ್ರಾನ್ಸದಲ್ಲಿ ಘನ ರಾಜವಂಶವನ್ನು ಸ್ಥಾಪಿಸುವುದು ಮತ್ತು ಯುರೋಪದಲ್ಲಿ ಫ್ರೆಂಚ್ ಪ್ರಾಬಲ್ಯದ ಸಾಮ್ರಾಜ್ಯವನ್ನು ರಚಿಸುವುದು ಅವರ ಸ್ವಂತ ಮಹತ್ವಾಕಾಂಕ್ಷೆಗಳಾಗಿದ್ದವು. ಅದರ ಉತ್ತುಂಗದಲ್ಲಿ ನೆಪೋಲಿಯನ್ ಸಾಮ್ರಾಜ್ಯವು ಐಬೇರಿಯನ್ ಪೆನಿನ್ಸುಲಾದಿಂದ ಮಾಸ್ಕೋದವರೆಗೆ ವಿಸ್ತರಿಸಿತು. ಆದರೆ ಅದರ ಅಸ್ತಿತ್ವವು ಅಲ್ಪಕಾಲವಾಗಿತ್ತು ಮತ್ತು ಕೇವಲ ಒಂದು ದಶಕದ ನಂತರ ಅದು ಕುಸಿಯಿತು. ಅದರ ಎಲ್ಲಾ ಸಂಕ್ಷಿಪ್ತತೆಗಾಗಿ, ನೆಪೋಲಿಯನ್ ಆಳ್ವಿಕೆಯು ಸಾಮ್ರಾಜ್ಯಶಾಹಿ ಪ್ರಾಂತ್ಯಗಳ ಮೇಲೆ ಶಾಶ್ವತವಾದ ಗುರುತು ಹಾಕಿತು. ಒಂದು ಸಾವಿರ ಎಂಟುನೂರ ಹನ್ನೆರಡು ರಲ್ಲಿ ಅದರ ಉತ್ತುಂಗದಲ್ಲಿ ಫ್ರೆಂಚ್ ಸಾಮ್ರಾಜ್ಯವು ನೂರ ಮೂವತ್ತು ವಿಭಾಗಗಳನ್ನು ಹೊಂದಿತ್ತು, ನಲವತ್ನಾಲ್ಕು ದಶಲಕ್ಷ ಜನಸಂಖ್ಯೆಯನ್ನು ಹೊಂದಿತ್ತು, ಯುರೋಪಿನಾದ್ಯಂತ ಮತ್ತು ಸಾಗರೋತ್ತರ ವಸಾಹತುಗಳಲ್ಲಿ ತೊಂಬತ್ತು ದಶಲಕ್ಷ ಜನರನ್ನು ಆಳಿತು, ಜರ್ಮನಿ, ಇಟಲಿ, ಸ್ಪೇನ್ ಮತ್ತು ಪೋಲೆಂಡ್ನಲ್ಲಿ ವ್ಯಾಪಕವಾದ ಮಿಲಿಟರಿ ಉಪಸ್ಥಿತಿಯನ್ನು ನಿರ್ವಹಿಸಿತು. ಮತ್ತು ಆಸ್ಟ್ರಿಯಾ ಮತ್ತು ಪ್ರಷ್ಯಾ ನಾಮ ಮಾತ್ರ ಮಿತ್ರ ರಾಷ್ಟ್ರಗಳಾಗಿ ಎಣಿಕೆ ಮಾಡಿತು. ಫ್ರೆಂಚ್ ಸಾಮ್ರಾಜ್ಯವು ಸ್ಪೇನಿನ ಐಬೇರಿಯನ್ ಪರ್ಯಾಯದ್ವೀಪ ಮತ್ತು ಪೋರ್ಚುಗಲ್, ಇಟಲಿ, ಹೆಚ್ಚಿನ ಜರ್ಮನಿ, ಪೋಲೆಂಡ್, ಸಣ್ಣ ದೇಶಗಳು, ಸ್ವಿಟ್ಜರ್ಲೆಂಡ್, ಆಸ್ಟ್ರಿಯಾದ ಕೆಲವು ಭಾಗಗಳು ಮತ್ತು ಇತರ ವಿದೇಶಿ ಹಿಡಿತದ ಪ್ರದೇಶಗಳನ್ನು ನಿಯಂತ್ರಿಸಿತು. ನೆಪೋಲಿಯನ್ ನಾಯಕತ್ವದಲ್ಲಿ ಫ್ರೆಂಚ್ ಸಾಮ್ರಾಜ್ಯವು ದೊಡ್ಡದಾಗಿದೆ, ಆದಾಗ್ಯೂ ಇದು ಕೇವಲ ಒಂದು ದಶಕದ ಕಾಲ ನಡೆಯಿತು. ನೆಪೋಲಿಯನ್ ಸಾಮ್ರಾಜ್ಯವು ಹದಿನೆಂಟು ನೂರರಿಂದ ಹದಿನೆಂಟು ನೂರ ಹದಿನಾಲ್ಕರವರೆಗೆ ಇತ್ತು.
ಇದು ವಿಸ್ತೃತ ಫ್ರಾನ್ಸ್ ಅಂದರೆ, ಇದು ಬೆಲ್ಜಿಯಂ ಮತ್ತು ಹಾಲೆಂಡ್, ಜರ್ಮನಿಯ ಕೆಲವು ಭಾಗಗಳು ಮತ್ತು ಇಟಾಲಿಯನ್ ಕರಾವಳಿಯನ್ನು ರೋಮ್ನವರೆಗೆ ನುಂಗಿ ಹಾಕಿತು, ಮತ್ತು ನೆಪೋಲಿಯನ್ ಅಥವಾ ನೆಪೋಲಿಯನ ಅಧೀನದಲ್ಲಿರುವ ಬೋನಾಪಾರ್ಟೆ ಆಳ್ವಿಕೆ ನಡೆಸಿದ ವಿವಿಧ ಕೈಗೊಂಬೆ ರಾಷ್ಟ್ರಗಳನ್ನು ಒಳಗೊಂಡಿತ್ತು. ಮುಂದಿನ ಇನ್ನೊಂದು ನಕಾಶೆ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.